ಭಾರತದ ಅತಿ ದೊಡ್ಡ ಆಭರಣಗಳ ಪ್ರದರ್ಶನ ಏಷ್ಯಾ ಜ್ಯುವೆಲರಿ ಶೋ ವ್ಯವಕಲನ ಎರಡು ಸಾವಿರ ಇಪ್ಪತ್ನಾಲ್ಕು ಇಂದು ಬೆಂಗಳೂರು ನಗರದಲ್ಲಿ ಪ್ರಾರಂಭಗೊಂಡಿದೆ. ಇದು ಪ್ರತಿಷ್ಠಿತ ರಿಟ್ಜ್ ಕಾರ್ಲ್ಟನ್ ಹೋಟೆಲ್, ರೆಸಿಡೆನ್ಸಿ ರಸ್ತೆ, ಬೆಂಗಳೂರು ಇಲ್ಲಿ ದಿನಾಂಕ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರು ಜುಲೈ ಎರಡು ಸಾವಿರ ಇಪ್ಪತ್ತೈದರವರೆಗೆ ಮೂರು ದಿನಗಳ ಕಾಲ ನಡೆಯುತ್ತಿದೆ. ಖ್ಯಾತ ನಟಿ ರಾಧಿಕಾ ನಾರಾಯಣ್ ಹಾಗೂ ನಟಿ ಗೋಮತಿ ರೆಡ್ಡಿ ಉದ್ಘಾಟಿಸಿ ಮಾತನಾಡುತ್ತಾ, ಏಷ್ಯಾ ಜ್ಯುವೆಲ್ಸ್ ಶೋ ಒಂದು ಅತ್ಯುತ್ತಮ ಪ್ರದರ್ಶನವಾಗಿದ್ದು ಎಲ್ಲ ತರಹದ ಆಭರಣಗಳು ಒಂದೇ ಸೂರಿನಡಿ ಲಭ್ಯವಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಅನೇಕ ನಟಿಯರು, ಸೆಲೆಬ್ರಿಟಿಗಳು, ಫ್ಯಾಷನ್ ಉತ್ಸಾಹಿಗಳು, ಫ್ಯಾಷನ್ ಹಾಗೂ ಆಭರಣ ಪ್ರೇಮಿಗಳು ಭಾಗವಹಿಸಿದ್ದರು. ಈ ಪ್ರದರ್ಶನದಲ್ಲಿ ದೇಶದ ಐವತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಆಭರಣ ಉತ್ಪಾದಕರು ಭಾಗವಹಿಸಿದ್ದರು. ವಿಳಾಸ: ರಿಟ್ಜ್ ಕಾರ್ಲ್ಟನ್ ಹೋಟೆಲ್, ರೆಸಿಡೆನ್ಸಿ ರಸ್ತೆ, ಬೆಂಗಳೂರು. ದಿನಾಂಕ ವ್ಯವಕಲನ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರು ಜುಲೈ ಎರಡು ಸಾವಿರ ಇಪ್ಪತ್ತೈದರವರೆಗೆ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರ. ಸಮಯ: ಬೆಳಿಗ್ಗೆ ಹತ್ತು ಪಾಯಿಂಟ್ ಮೂವತ್ತರಿಂದ ರಾತ್ರಿ ಎಂಟರವರೆಗೆ.
ಎಲ್ಲರಿಗೂ ನಮಸ್ಕಾರ. ನಾನು ರಾಧಿಕಾ ನಾರಾಯಣ್. ಇವತ್ತು ನಾನು ಏಷ್ಯಾ ಜುವೆಲ್ ಶೋನಲ್ಲಿದ್ದೀನಿ. ಇದು the Ritz Carlton ಬ್ಯಾಂಗ್ಳೂರಲ್ಲಿ ಆಗ್ತಾ ಇದೆ. ಜುಲೈ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ಮೂರು ದಿನ ನಡೆಯುತ್ತೆ. Friday, Saturday, Sunday. Friday ನನ್ನ ಲಕ್ಕಿ ಡೇ ಕೂಡ. ಸೊ ಹಾಗಾಗಿ ಇವತ್ತು ಇನಾಗ್ರೇಟ್ ಮಾಡ್ತಾ ಇರೋದು ನನಗೆ ತುಂಬಾ ಖುಷಿ ಆಗುತ್ತೆ. ಆ, ನೀವು ನಿಮ್ಮ ಫೇವ್ರೆಟ್ ಪರ್ಸನ್ ಯಾರೇ ಇರ್ಬೋದು, ನಿಮ್ಮ ಲೈಫಲ್ಲಿ ಒಂದು ಫೇವ್ರೆಟ್ ವುಮನ್ ಅಂತ ಇರ್ತಾರಲ್ಲ, ತಾಯಿ ಇರ್ಬೋದು, ತಂಗಿ ಇರ್ಬೋದು, ಹೆಂಡತಿ ಇರ್ಬೋದು, ಗರ್ಲ್ ಫ್ರೆಂಡ್ ಇರ್ಬೋದು, ಅವ್ರಿಗೂ ಕೂಡ ಇಲ್ಲಿ ಗಿಫ್ಟ್ ಮಾಡೋಕ್ಕೆ ಅಂತ ಕರ್ಕೊಂಡು ಬನ್ನಿ. And all the women out there, please ಬನ್ನಿ ಇಲ್ಲಿಗೆ. ಯಾಕಂದರೆ ಇಲ್ಲಿ ಟಾಪ್ ಬ್ರ್ಯಾಂಡ್ಸ್ ಆಫ್ ಇಂಡಿಯಾ ಎಲ್ಲರೂ ಬಂದ್ಬಿಟ್ಟು ಒಂದೇ ರೂಫ್ ಕೆಳಗಡೆ ಶೋಕೇಸ್ ಮಾಡ್ತಾ ಇದ್ದಾರೆ ತಮ್ಮ ಎಕ್ಸ್ಕ್ವಿಸಿಟ್ ಕಲೆಕ್ಷನ್ಸನ್ನು. ನಾನು ಕೆಲವು ನೋಡಿದೆ ಇನಾಗ್ರೇಷನ್ ಟೈಮಲ್ಲಿ, and it's very beautiful. ನಾನು ಇನ್ನೂ ಈಗ ಎಕ್ಸ್ಪ್ಲೋರ್ ಮಾಡೋಕ್ಕಿದ್ದೀನಿ. Please come here. ತುಂಬಾ ಇಷ್ಟ ನನಗೆ, ತುಂಬಾ ಇಷ್ಟ ಆಯಿತು. ಇಲ್ಲಿ ಕೆಲವು ಬ್ರ್ಯಾಂಡ್ಸ್ ಎಲ್ಲ, ಕೆಲವು ಫೈನ್ ಜ್ಯುವೆಲ್ರಿ ಎಲ್ಲ ಇದೆ. ಸೊ ನೀವು ಬನ್ನಿ. ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ಜುಲೈ, ಮೂರು ದಿನ ನಡೆಯುತ್ತೆ ಇಲ್ಲಿ, and enjoy the show.
Hi, this is Gomti Reddy, and I'm here today at the Asia Jewels Show. They have have one of the top brands and the best showcase that's happening over here. As you can see, I'm wearing a very lovely piece over here. It makes me look stunning. So if you want to catch the best showcase, the best jewelry, then you have to visit. And it's happening on the eleventh, twelfth, and the thirteenth of July, right over here at the Ritz-Carlton, Ashok Nagar in Bengaluru. Thank you. Hope to see you here.
ನಾನು ಸಚಿನಾ ಮೋಹನ್, Bangalore Inner Wheel Club of Bangalore Blossom president ಹಾಗೂ Missus India Karnataka twenty twenty one Malenadu. ನಾನು ಪ್ರತಿ ವರ್ಷ ಈ ಒಂದು ಏಷ್ಯಾ ಜ್ಯುವೆಲ್ಸ್ದು ಇನಾಗ್ರೇಷನ್ಗೆ ಬರ್ತಾ ಇದ್ದೀನಿ. ಇದು ನನ್ನ ಐದನೇ ವರ್ಷ. ಪ್ರತಿ ವರ್ಷವೂ ಇಲ್ಲಿ ವಿಭಿನ್ನವಾದ ರೀತಿಯಲ್ಲಿ ಜ್ಯುವೆಲ್ರಿ ಕಲೆಕ್ಷನ್ಸ್ ಇದೆ. ನಾವು ಬರೀ ನಮ್ಮ ಬ್ಯಾಂಗ್ಳೂರ್ ಅಷ್ಟೇ ಅಲ್ಲ, ಹೈದ್ರಾಬಾದ್, ಆಲ್ ಓವರ್ ನಮ್ಮ ಭಾರತದಾದ್ಯಂತ ಇರುವಂತಹ ಎಲ್ಲ ಜ್ಯುವೆಲ್ರಿ ಅವರು ಕೂಡ ಇವತ್ತು ಎಕ್ಸಿಬಿಟ್ ಮಾಡ್ತಿದ್ದಾರೆ. ಈಗಾಗಲೇ ನಮಗೆ ಮ್, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿ ಅಂದರೆ ಹೆಣ್ಮಕ್ಳಿಗೆ ಒಡವೆಗಳನ್ನ ಕೊಡ್ ಕೊಂಡ್ಕೊಳ್ಳೋದು ಅಂದ್ರೆ ತುಂಬ ಇಷ್ಟ. ಅಂತ ಒಂದು ಹೆಣ್ಮಕ್ಳಿಗೆ ಇದೊಂದು ಸುವರ್ಣ ಅವಕಾಶ. ಒಂದೇ ಸೂರಿನಡಿ ಎಲ್ಲ ರೀತಿಯ, ಎಲ್ಲ ವೆರೈಟಿ, ಎಲ್ಲ ಡಿಸೈನ್ಸ್ ಜ್ಯುವೆಲರ್ಸ್ ಇಲ್ಲಿರೋದ್ರಿಂದ ನಿಮಗೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ. ರಿಟ್ಸ್ ಕಾರ್ಲ್ಟನಲ್ಲಿ ಈ ಒಂದು ಎಕ್ಸಿಬಿಷನ್ ನಡೀತಾ ಇದೆ. ತುಂಬ ಹೈ ಎಂಡಲ್ಲಿ ನಡೀತಾ ಇದೆ. ಇದೇ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕುವರೆಗೂ ಈ ಒಂದು ಜ್ಯುವೆಲ್ರಿ ಶೋ ನಡೆಯುತ್ತೆ. ತಾವೆಲ್ಲರೂ ಇದಕ್ಕೆ ಬಂದು ಭಾಗವಹಿಸಿ ತಮಗೆ ಬೇಕಾಗಿರುವಂತಹ ಜ್ಯುವೆಲ್ರಿಯನ್ನು ಪಡ್ಕೊಳ್ಳಿ. Thank you.